ಕುಡಿದ ಮತ್ತಿನಲ್ಲಿ ಅವಾಚ್ಯ ಶಬ್ದಗಳಲ್ಲಿ ನಿಂದಿಸಿರುವಂತ ಆರೋಪ ಕೇಳಿಬಂದಿದೆ. ಶಿವಮೊಗ್ಗ ಜಿಲ್ಲೆ ಸಾಗರ ನಗರಸಭೆ ಆಯುಕ್ತರ ಮೇಲೆ ಈ ಗಂಭೀರ ಆರೋಪ ಕೇಳಿಬಂದಿದೆ. ಬೀದಿ ವ್ಯಾಪಾರಿಗಳಿಗೆ ನಗರಸಭೆ ಆಯುಕ್ತ ನಾಗಪ್ಪ ನಿಂದಿಸಿದ್ದಾರೆ ಅಂತ ಹೇಳಿ ಆರೋಪವನ್ನ ಮಾಡಲಾಗಿದೆ. ನಿಂದನೆ ಮಾಡಿದ್ದಾರೆ ಎನ್ನಲಾದಂತ ಒಂದು ವಿಡಿಯೋ ಸದ್ಯಕ್ಕೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸಿದ್ಧತೆಗಳು ನಡೀತಾ ಇತ್ತು. ಜಾಗ ಮಾಡಿಸೋದಕ್ಕೆ ಬೀದಿ ವ್ಯಾಪಾರಿಗಳಿಗೆ ಕಮಿಷನರ್ ಬೈದಿದ್ದಾರಂತೆ. ಅದು ಕೂಡ ಅಸಭ್ಯ ಮತ್ತೆ ಅವಾಚ್ಯ ಶಬ್ದಗಳನ್ನ ಬೀದಿ ವ್ಯಾಪಾರಿಗಳಿಗೆ ಬಳಕೆ ಮಾಡಿದ್ದಾರೆ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದೆ.
ನಾವು ಅವನವನು ಬಾಯಿರೋಗಿ ಯಾವನು ಬರ್ತಾನೆ ಬಿಡಲ್ಲ,
ನಗರಸಭೆಯ AEE ಆಗಿದ್ದಾರೆ, ಆದ್ರೆ ಕಳೆದ 17 ವರ್ಷಗಳಿಂದ ಪ್ರಭಾರ ಆಯುಕ್ತರಾಗಿ ಮುಂದುವರೆದಿದ್ದಾರೆ ಈ ನಾಗಪ್ಪ.
ಯಾರನ್ನು ಬಿಡಲ್ಲ ನಾವು. ಅಲ್ರಿ, ಒಂದು ಒಳ್ಳೆ ಕಾರ್ಯಕ್ರಮ, ಕೆಳದಿ ಚೆನ್ನಾಗಿ ಕಾರ್ಯಕ್ರಮ.
ಸರ್, ಅದಕ್ಕೆ ನಾನು ನಿನ್ನೆ ಬಂದು ಹೇಳೋಗಿದ್ದೀನಿ.
ಇವನು ಯಾವನೊಬ್ಬ ಆ ಕಡೆ ಹೋಗ್ರಿ ನೀವು, ನಿಮ್ಮನ್ನು ಮಾತಾಡಿಲ್ಲ
ನಾನು ನಿನ್ನೆ ಬಂದು ಹೇಳೋಗಿದ್ದೀನಿ, ಬಂದ್ ಮಾಡ್ಕೆ ಅಂಗಡಿನ ಅಂತ ಹೇಳೋಗಿದ್ದೀನಿ ನಾನು ನಿನ್ನೆ ಬಂದು.
ಬೇಡ, ಆ ಕಡೆ ಹೋಗ್ರಿ. ಬಂದ್ ಮಾಡಕ್ ಅವನೇ ಅವನ್ರಿ. ನನ್ನ ಜಾಗದ ಮೇಲೆ, ಸರ್ಕಾರಿ ಜಾಗದಲ್ಲಿ ಬಂದ್ ಮಾಡಕ್ ಅವನೇ ಅವನ್ರಿ.
ಸರ್ಕಾರಿ ಜಾಗನೇ ಸರ್, ಇಲ್ಲ ಅಂತ ನಾನು ಹೇಳಿಲ್ಲ.
ನಡೀರಿ ಆ ಕಡೆ, ನೀವು ಹೋಗ್ರಿ, ನಿಮ್ಮ ಹೆಸರಿಗಿದ್ದೆ ಬರ್ಲಿ.
ಇಡೀ ಟೌನಲ್ಲಿ ಅಷ್ಟು ಸರ್ಕಾರಿ ಜಾಗನೇ ಇರೋದು, ಬೇರೆ ಯಾರ್ದಲ್ಲ. ಫುಟ್ಪಾತ್ ಅಲ್ಲಿ ಇರೋ ಪೂರಿ ಸರ್ಕಾರಿ ಜಾಗನೇ.
ನೀವ್ಯಾರು ಹೆದರ್ಬೇಡ್ರಿ.
ಇಲ್ಲ ಸರ್, ಫುಟ್ಪಾತ್ ಅಲ್ಲಿ ಇರೋ ಅಷ್ಟು ಸರ್ಕಾರಿ ಜಾಗನೇ, ಬೇರೆ ಯಾರ್ದಿಲ್ಲ.
ಇಡೀ ಸಾಗರದಲ್ಲಿ ಪ್ರತಿಯೊಬ್ರು ಬರ್ಬೇಕು, ಪ್ರತಿಯೊಬ್ರು ಬರ್ಬೇಕು.
ಫುಟ್ಪಾತ್ ಅಷ್ಟು ತೆಗ್ಸಿ ನಾನು ಈಗಲೇ ಎತ್ಕೊಂಡು ತಗೊಂಡೋಗ್ತೀನಿ, ಈಗಲೇ ಟ್ಯಾಕ್ಸಿ ಎತ್ಕೊಂಡು ಹೋಗ್ತೀನಿ ಗಾಡಿನ. ಆದ್ರೆ ನಾನು ಖಂಡಿತ ಗಾಡಿ ನಾನು ಈಗಲೇ ಎತ್ಕೊಂಡು ಹೋಗ್ತೀನಿ ನಾನು ಮುಲಾಜ್ ಅಂತ ಅದಕ್ಕೆ.
ಚೆನ್ನಮ್ಮ ಸರ್ಕಲ್ ಮಾತ್ರ, ಚೆನ್ನಮ್ಮ ಸರ್ಕಲ್ ಮಾತ್ರ, ಇಡೀ ಚೆನ್ನಮ್ಮ ಸರ್ಕಲ್ ಎಲ್ಲರೂ ಬರ್ರಿ. ಇಲ್ಲಿ ನಿಮ್ಗೆ ಏನು ಹಿಂಸೆ ಆಗುತ್ತೆ ಅಂತ ಸಂವಿಧಾನ ಇದೆ ರೀ. ಈ ದೇಶ ಬಡವನಿಗೆ ಸಂವಿಧಾನ, ಜಾತಿಗೆ ಸಂವಿಧಾನ ಇಲ್ಲ. ನೀವೆಲ್ಲರೂ ಬರ್ರಿ.
ಸರಿ
ನೀವು ಇದೊಂದು ಅಂಗಡಿ ಎತ್ಕೊಂಡು ಹೋಗಿ ಗಣಪತಿ ಹಾಕೋದೊಂದು ದೊಡ್ಡ ವಿಚಾರ.
ಹಾಕಿ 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 ಸರ್, ಹಾಕಿ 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 ಸರ್, ಹಾಕಿ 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 ಆ ವಸ್ತು ಸರ್.
ಇವ್ರು ನಾನು ಜೈಲಿಗೆ ಹೋದ್ರೆ ಅಡ್ಡಿಲ್ಲ, ನಾನು ಜೀವ ಹೋದ್ರೆ ಅಡ್ಡಿಲ್ಲ ತಮ್ಮ. ನೀವು ನಮ್ಮ ಜೊತೆ
ಈಗ
ಆ ಕಡೆ ಹೋಗ್ರಿ.
ಗೌರವ ಹೋಗಾಕಿ ಅಲ್ಲ.
ನೀವಲ್ಲ, ನೀವು.